ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಕಾರ್ಯಕ್ಕೆ ಅತಿಥಿ ಶಿಕ್ಷಕರನ್ನ ದೂರದ ಊರಿಗೆ ನಿಯೋಗಿಸುವ ಜೊತೆಗೆ ಅವರಿಗೆ ಯಾವುದೇ ರೀತಿಯ ಸೇವಾ ಭದ್ರತೆಯೂ ಇರುವುದಿಲ್ಲ. ಹೀಗಾಗಿ ನಮ್ಮನ್ನ ಸಮೀಕ್ಷೆಯಿಂದ ಕೈ ಬಿಡುವಂತೆ ಬಂಟ್ವಾಳ ತಾಲೂಕು ಅತಿಥಿ ಶಿಕ್ಷಕರ ಸಂಘದ ನಿಯೋಗ ಬಂಟ್ವಾಳ ತಹಶೀಲ್ದಾರ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ಒತ್ತಾಯಿಸಿದ್ದಾರೆ. ನಿಯೋಗವು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಎಂ ತುಂಗಪ್ಪ ಬಂಗೇರ ಅವರ ನೇತೃತ್ವದಲ್ಲಿ ತಹಶೀಲ್ದಾರ್ ಅವರ ಅನುಪಸ್ಥಿತಿಯಲ್ಲಿ ತಹಶೀಲ್ದಾರ್ ನರೇಂದ್ರನಾಥ ಮಿತ್ತೂರು ಅವರನ್ನ ಭೇಟಿಯಾಗಿ ಅತಿಥಿ ಶಿಕ್ಷಕರಾದ ನಮ್ಮನ್ನ ಪರಿಚಯ ಇಲ್ಲದ ಜಾಗಗಳಿಗೆ ಸಮೀಕ್ಷೆಗೆ ಹಾಕಿರುತ್ತಾರೆ. ಅಲ್ಲಿ ಏನಾದರೂ ತೊಂದರೆಯಾದರೆ ಯಾರು ಹೊಣೆ? ಸರಕಾರಿ ಶಿಕ್ಷಕರಿಗೆ ಸೇವಾ ಭದ್ರತೆ ಇರುತ್ತದೆ, ಆದರೆ ನಮಗೆ ಅಂತಹ ಯಾವುದೇ ಭದ್ರತೆ ಇರುವುದಿಲ್ಲ. ನಾವು ತಾತ್ಕಾಲಿಕ ನೆಲೆಯಲ್ಲಿ ಶಿಕ್ಷಕರ ಕೊರತೆಯ ಕಾರಣಕ್ಕೆ ಮಕ್ಕಳಿಗೆ ಪಾಠ ಮಾಡುವ ಕಾರ್ಯ ಮಾಡುತ್ತಿದ್ದು, ಈ ರೀತಿಯ ಸಮೀಕ್ಷೆಗೂ ನಮಗೂ ಯಾವುದೇ ಸಂಬಂಧ ಇರುವುದಿಲ್ಲ. ಹೀಗಾಗಿ ಅತಿಥಿ ಶಿಕ್ಷಕರನ್ನ ಸಮೀಕ್ಷೆಯಿಂದ ಕೈ ಬಿಡುವಂತೆ ಒತ್ತಾಯಿಸಿದ್ದಾರೆ.
ಸ್ವಾಮಿ ಮಾತೆಲ್ಲ ಅವರು ಏರಿಗೆ ಸರಿ ಅನ್ಕೊಂಡು ಮಾತೆಲ್ಲ ಬರ್ರಿ, ಹೈಯರ್ ಆಫೀಸರೆಲ್ಲ ಅವರು. ಇದೆಂತ ನಾನು ಅವರಲ್ಲಿ ಯಾರು ಗೆಸ್ಟ್ ಟೀಚರ್ ಎಲ್ಲರಿಗೆ ಹಾಕಿ ಎಲ್ಲ ನೋಡಿ ಸರಿ ತಾಲೂಕು ಕಚೇರಿಯಲ್ಲಿ ಇದ್ದಾರೆ, ಹೈಸ್ಕೂಲಲ್ಲಿ ಇದ್ದಾರೆ, ಹೈಸ್ಕೂಲಲ್ಲಿ ಇಲ್ಲ. ಏನು ಸರ್ಕಾರ ಕಾನೂನು ಏನು ಪ್ರೈಮರಿ ಇವರು ಕೆಲಸದವರಲ್ಲ ಸರ್ಕಾರ. ನೀವು ಯಾರೆಲ್ಲ ಮನ್ಪುಜಾರಿ ರೈಟ್ ಅಕ್ಲ ಪೂರ kerala ಕೆಲಸ ಬರುದು ಸಾಕು. ನೀವೆಂತ ನಾನು ಈಗ ನನ್ನ ಅಕ್ಕನ ಮಗಳು, ತಂಗಿಯ ಮಗಳು, ಅವರು ನಾವರ ಮನೆ ಅದು ತುಂಬಿಗೆ ಹೋಗ್ಬೇಕು. ಏನು ಹುಡುಗಿಯರನ್ನ ಇದು ಮಾನಹರಣ ಮಾಡ್ತಾ ಇದ್ದೀರಾ? ಅವರ ಊರಲ್ಲಿದ್ದ ಒಂದು ವಿಚಾರ ಬೇರೆ, ಅವರ ಗ್ರಾಮದಲ್ಲಿ ನೀವು ಎಲ್ಲೆಲ್ಲಿ ಹಾಕಿ ಇದು ಅವರೆಲ್ಲ ಮಾನಹರಾಜು ಮಾಡ್ತಾರೆ. ನಾಳ್ದು ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದು ಇಲಾಖೆಯವರ ಜವಾಬ್ದಾರಿ. ಸರಿಯೇ ನೆಪದಲ್ಲಿ ಎಲ್ಲೆಲ್ಲಿ ಹಾಕಿದ್ರೆ ಎಂತ ಸಮಯ? ಈಗ ಅಲ್ಲೇ ಟೀಚರ್ಗಳು ಏನಿಲ್ಲ. ಈಗ ಈ ಉದಾಹರಣೆ ಇವರ ಶಾಲೆಯ ಟೀಚರ್, ಇವರು ಗೆಸ್ಟ್ ಟೀಚರ್, ಅವರ ಟೀಚರ್
ನಾನು ಕೈರಂಗಳ DG ಕಟ್ಟೆ, ನನಗೆ ಹಾಕಿದ್ದು ಕಾರಂಜ ಬೈಲು.
ನೀವು ಗೆಸ್ಟ್ ಟೀಚರ್
ಹಾ, ಇದು ಗೆಸ್ಟ್ ಟೀಚರ್ ಅಲ್ಲ ಅದು. ಏನು? ಎಲ್ಲಿ ಸರ್ ಅದು?
ಎಲ್ಲರಿಗೂ.